ಎಲ್ಲ ಕೂತ್ಕೋಬೇಕು.
ಎಲ್ಲ ರಾಜ್ಯಪಾಲರನ್ನ ಕೇಂದ್ರ ಸರ್ಕಾರದ ಅಧಿಕಾರಿಗಳ ರೀತಿಯಲ್ಲಿ ನಡ್ಕೊಂಡು ಬಂದಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಆದರೆ ಇತ್ತೀಚಿನ ಆಚರಿಸ್ಕೊಂಡು ಬಂದಂತ ಎಲ್ಲ ರಾಜಕಾರಣಿಗಳನ್ನು ವಿವಿಧ ರಾಜ್ಯಗಳಲ್ಲಿ ತಾವು ಆಡಳಿತ ಮಾಡ್ತಕ್ಕಂಥ ರಾಜ್ಯ ಒಂದೇ ಅಲ್ಲ, ಅನುಯಾಯಿಗಳನ್ನ ನೇಮಕ ಮಾಡಿ ಎಲ್ಲ ರಾಜ್ಯಪಾಲರನ್ನ ತಮ್ಮ ನೋಡ್ಕೊಂಡು ಬಂದಿರತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಈಗ ಕರ್ನಾಟಕದಲ್ಲೇ ತೆಗೆದುಕೊಳ್ಳಿ, ಹಿಂದೆ ಸಾವರ್ಕರ್ ಜೈಲ್ ಪರಿಶಿಷ್ಟ ಜಾತಿಯ ಪ್ರತಿನಿಧಿಯಾಗಿದ್ರು. ಅಲ್ಲೂ ಸಹ ಯಾವುದೇ ರೀತಿಯ ಒಂದು ಜಾತಿಯ ಸೇವೆಯಾಗಲಿ ಸಮಾಜ ಸೇವೆಯಾಗಲಿ ನರೇಂದ್ರ ಮೋದಿಯವರ ಕೈಗೊಂಬೆಯಾಗಿ ನಡ್ಕೊಂಡು ಬಂದಂತ ವ್ಯಕ್ತಿ. ಅವರನ್ನ ಮತ್ತೆ ರಾಜಕೀಯದಲ್ಲಿ ಮುಂದುವರಿಸಿದ ಬದಲಾಗಿ ಕರ್ನಾಟಕದಲ್ಲಿ ತಂದು ಹಾಕಿದ ಮೇಲೆ ಅವರು ಯಥಾ ಪ್ರಕಾರ ಬೇರೆ ರಾಜ್ಯಗಳ ಈಗ ನಮ್ಮ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳ ಮೇಲೆ ಆರೋಪವನ್ನು ಕೆಲವು ಖಾಸಗಿ ವ್ಯಕ್ತಿಗಳು ಆರೋಪ ಮಾಡಿರುವ ಹಿನ್ನೆಲೆಯಲ್ಲಿ ನೇರವಾಗಿ ಒಂದೇ ದಿನದಲ್ಲಿ ಅದು ಸಹ ಆಘಾತವನ್ನು ಉಂಟು ಮಾಡಿದೆ. ಇದರಿಂದ ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ಅನೇಕ ಮಂತ್ರಿಗಳು ದೊಡ್ಡ ದೊಡ್ಡ ಹಗರಣಗಳನ್ನೇ ಮಾಡಿರ್ತ ಕೇಂದ್ರ ಸರ್ಕಾರದ ಮಂತ್ರಿಗಳು ಮಾನ್ಯ ಕುಮಾರಸ್ವಾಮಿ ಅವರು ನಮ್ಮ ಜಿಲ್ಲೆಯ ಪ್ರತಿನಿಧಿಗಳು, ಅವರ ಮೇಲೆ ಅನೇಕ ಆರೋಪಗಳು ಬಂದು ಲೋಕಾಯುಕ್ತ ಬೆಂಚ್ ಕೆಳಗಡೆ ಇಟ್ಕೊಂಡು ಕುಳಿತಿದ್ದಾರೆ. ಅದೇ ರೀತಿ ಜೊಲ್ಲೆ ಇರ್ಬೋದು, ನಿರಾಣಿ ಇರ್ಬೋದು, ಇವ್ರ ಮೇಲೆ ಆರೋಪಗಳನ್ನು ಮಾಡಿ ಅವ್ರ ಮೇಲೆ ಕೇಳಿಸಿದೆ. ಸಿದ್ದರಾಮಯ್ಯನವರು ಐದು ವರ್ಷಗಳ ಕಾಲ ಮುಖ್ಯ ಗೆಹ್ಲೋಟ್ ಅವರು ಮಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಈಗ ಬಿಜೆಪಿ ಆದ್ರಿಂದ ನಮ್ಮ ಈ ಇವತ್ತು ಸಾಮಾಜಿಕ ನ್ಯಾಯ ಅಂತ ಲೆಕ್ಕನೇ ಇಲ್ಲ. ಸಾಮಾಜಿಕ ನ್ಯಾಯದ ಪರವಾಗಿ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರರು ಮತ್ತು ಬಡ ರೈತರು ಇವರಿಗೆಲ್ಲರಿಗೂ ನ್ಯಾಯ ಸಿಗಬೇಕಾದಂತ ಕಾರ್ಯಕ್ರಮಗಳನ್ನ ಬದಿಗೊತ್ತಿ.
ಪಾರ್ಟಿಗೆ, ಕಾಂಗ್ರೆಸ್ ಹೋರಾಟಕ್ಕೆ ಬಂಧುಗಳೇ, ಕುರಿತಂತೆ ಜಿಲ್ಲಾ ಕಾರ್ಯಾಧ್ಯಕ್ಷರಾದಂತ ಚಿದಂಬರಂ ಅವರು ಸ್ವಾಗತವನ್ನ ಮಾಡಲಿದ್ದಾರೆ.